ಮಧುಸೂದನ್ ಎನ್ ಅಂತೇಳಿ ನಾನು ರಿಪ್ಪನಪೇಟೆ ಗ್ರಾಮ ಪಂಚಾಯತಿಯಲ್ಲಿ ಅಭಿವೃದ್ಧಿ ಅಧಿಕಾರಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ. ರಿಪ್ಪನಪೇಟೆ ಗ್ರಾಮ ಪಂಚಾಯತಿ ನಮ್ಮ ತಾಲೂಕಿನಲ್ಲಿ ಅತಿ ದೊಡ್ಡ ಗ್ರಾಮ ಪಂಚಾಯತಿ ಆಗಿದೆ. ಸುಮಾರು ಎಂಟು ಸಾವಿರದ ಐನೂರು ಜನಸಂಖ್ಯೆ ಹೊಂದಿದೆ ಹಾಗೂ ಮೂರು ಸಾವಿರದ ಎಂಟುನೂರ ಐವತ್ತು ಕುಟುಂಬಗಳನ್ನು ಹೊಂದಿದೆ. ಇಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳು ಮಾಡಲಿಕ್ಕೆ ಗ್ರಾಮ ಪಂಚಾಯತಿಯ ಅನುದಾನಗಳು ಅಷ್ಟೇ ಅಲ್ಲದೆ ಇನ್ನಿತರ ಬೇರೆ ಬೇರೆ ಅನುದಾನಗಳ ಲಭ್ಯತೆಯೂ ಕೂಡ ಬೇಕಾಗತ್ತೆ. ನಾವು ಗ್ರಾಮ ಪಂಚಾಯತಿ ವರ್ಗ ಒಂದರಲ್ಲಿ ಹೋದ ವರ್ಷ ಇಪ್ಪತ್ತ ಎಂಟು ಲಕ್ಷ ಇರೋದನ್ನು ಮಾಡಿ ಈ ಸತಿ ನಾವು ಸ್ವಲ್ಪ ಪರಿಷ್ಕರಣೆ ಮಾಡಿ ಕಂದಾಯನ ಸ್ವಲ್ಪ ಜಾಸ್ತಿ ಮಾಡಿದ್ದೀವಿ. ಇದರಿಂದ ಟೋಟಲಿ ನಮಗೆ ಎಂಬತ್ತು ಐದು ಲಕ್ಷದಿಂದ ಒಂದು ಕೋಟಿವರೆಗೂ ನಮಗೆ ಅನುದಾನ ಬರ್ತಾ ಇದೆ. ಅದ್ರ ಜೊತೆಗೆ ಹದಿನೈದನೇ ಹಣಕಾಸು ನಮಗೊಂದು ನಲವತ್ತೈದು ಲಕ್ಷ ಇಯರ್ಲಿ ಬರ್ತಾ ಇದೆ. ಬಟ್ ನಮ್ಮ ದೊಡ್ಡ ಗ್ರಾಮ ಪಂಚಾಯಿತಿಯಲ್ಲಿ ಇಷ್ಟು ಅನುದಾನಗಳಿಂದ ಕೆಲಸ ನಿರ್ವಹಿಸೋದು ಸ್ವಲ್ಪ ಕಷ್ಟ ಆಗ್ತದೆ. ಕುಡಿಯೋ ನೀರು ನಿರ್ವಹಣೆ, ಕಸದ ಸಂಗ್ರಹಣೆ, ಇನ್ನಿತರ ಸೌಲಭ್ಯಗಳನ್ನು ಜನರಿಗೆ ಒದಗಿಸೋಕ್ಕೆ ನಮಗೆ ಅನುದಾನದ ಕೊರತೆ ಇದೆ. ಹಾಗಾಗಿ ನಾವು ಹೆಚ್ಚಿನ ಅವಲಂಬನೆಯನ್ನು ನಾವು ಆದಷ್ಟು ಎನ್ ಆರ್ ಇ ಜಿ ಮೇಲೆ ನಾವು ಮಾಡ್ತಾ ಇದ್ದೀವಿ. ಎನ್ ಆರ್ ಇ ಜಿಯಲ್ಲೂ ಕೂಡ ಜನಗಳು ಕೆಲಸಕ್ಕೆ ಸರಿಯಾದ ಸಮಯದಲ್ಲಿ ನಮಗೆ ಸಹಕಾರ ಕೊಟ್ಟು ಬಂದರೆ ಅದರಲ್ಲೂ ಕೂಡ ನಾವು ಸಾಧನೆಯನ್ನು ಮಾಡ್ಬೋದು. ಹಾಗಾಗಿ ನಾವು ಸಂಘ ಸಂಸ್ಥೆಗಳ ಮುಖಾಂತರ ಎನ್ ಆರ್ ಇ ಜಿಯ ಕಾಮಗಾರಿಗಳು ಒಳ್ಳೆಯ ರೀತಿಯಲ್ಲಿ ನಡೀಬೇಕು ಅನ್ನೋ ರೀತಿಯಲ್ಲಿ ಕೆಲಸನ ಮಾಡ್ತಾ ಇದ್ದೀವಿ. ನಾವು ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರುಗಳು ಎಲ್ಲ ಕಡೆ ಹೋಗಿ ಜನರ ಮನಸ್ಸನ್ನು ಪರಿವರ್ತನೆ ಮಾಡಿ ಸಭೆಗಳ ಮುಖಾಂತರ ಇನ್ನಿತರ ನಮ್ಮ ಗಾಡಿಗಳಲ್ಲಿ ಅನೌನ್ಸ್ಮೆಂಟ್ ಮಾಡೋ ಮುಖಾಂತರ ಕೆಲಸ ಕಾರ್ಯಗಳನ್ನು ಪ್ರಾರಂಭ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಹಾಗೆ ಸರ್ಕಾರ ನಮಗೆ ಹೆಚ್ಚುವರಿ ಇನ್ನೂ ಸ್ವಲ್ಪ ಅನುದಾನಗಳನ್ನು ಕೊಟ್ಟರೆ ನಮ್ಮ ಗ್ರಾಮಗಳನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಪಡಿಸ್ಬೋದು ಮತ್ತು ಇಡೀ ರಾಜ್ಯಕ್ಕೆ ನಮ್ಮ ಗ್ರಾಮ ಪಂಚಾಯತಿ ಮಾದರಿ ಗ್ರಾಮ ಪಂಚಾಯತಿಯನ್ನಾಗಿ ಮಾಡ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಸಿಬ್ಬಂದಿಗಳು ಕೂಡ ಈಗ ನಮಗೆ ಒಬ್ಬ ಬಿಲ್ ಕಲೆಕ್ಟರ್ ಇದ್ದಾರೆ, ವಾಟರ್ ಮ್ಯಾನ್ಗಳು ಎಲ್ಲ ಇದ್ದಾರೆ, ಎಲ್ಲರ ಸಹಕಾರನೂ ಚೆನ್ನಾಗಿದೆ. ಆದರೆ ಏನು ಅಂದರೆ ಸಿಬ್ಬಂದಿಗಳು ನಮಗೆ ಸ್ವಚ್ಛತಾ ಕಾರ್ಯಗಳಲ್ಲಿ ಜಾಸ್ತಿ ಯಾರೂ ಸಿಗ್ತಾ ಇಲ್ಲ. ಹಾಗಾಗಿ ಇರೋ ಸಿಬ್ಬಂದಿಗಳನ್ನೇ ನಾವು ತೆಗೆದುಕೊಂಡು ಕೆಲಸ ಮಾಡ್ತಾ ಇದ್ದೀವಿ. ಹಾಗೆ ಸ್ಯಾಗ್ರಿಗೇಷನಿಗೆ ಐದು ಜನ ಸಿಬ್ಬಂದಿ ಇಟ್ಕೊಂಡಿದ್ದೀವಿ, ಕಸ ಸಂಗ್ರಹಣೆ ಮಾಡೋಕ್ಕಿಬ್ಬರು, ಗಾಡಿ ವೆಹಿಕಲ್ ಓಡಿಸ್ಲಿಕ್ಕೆ. ಹಾಗಾಗಿ ಎಲ್ಲರಿಗೂ ಸಂಬಳ ಕೊಡೋಕ್ಕೂ ನಮ್ಗೆ ಬರ್ತಕ್ಕಂಥ ಆ ಕಸದ ಸಂಗ್ರಹಣೆಯ ದುಡ್ಡು ಸಾಕಾಗ್ತಿಲ್ಲ. ಅದಕ್ಕಾಗಿ ನಾವು ಇನ್ನಿತರ ಹೊಸ ಹೊಸ ರೀತಿಯಲ್ಲಿ ಆ ಕಸ ಸಂಗ್ರಹಣೆ ಮಾಡೋದು ಮತ್ತು ಎಲ್ಲ ಮನೆಯಿಂದನೂ ವಸೂಲಿ ಮಾಡಿಕೊಂಡು ಅವರಿಗೆ ಸಂಬಳ ವೇತನ ಕೊಡೋಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಹೀಗೆ ಪಂಚಾಯತಿನ ಅಭಿವೃದ್ಧಿಯತ್ತ ನಡೆಸಲಿಕ್ಕೆ ಎಲ್ಲ ರೀತಿಯಲ್ಲಿ ನಾವು ತಯಾರು ಮಾಡ್ಕೊಂಡಿದ್ದೀವಿ.
ನೀವು ಸವಾಲುಗಳ ಬಗ್ಗೆ ಕೇಳಿದ್ರಿ. ಸವಾಲುಗಳು ಅಂತ ಹೇಳಿದ್ರೆ, ಗ್ರಾಮ ಪಂಚಾಯತಿಗೆ ದೊಡ್ಡ ಸವಾಲು ಅಂತ ಹೇಳಿದ್ರೆ ಸರ್ಕಾರದಿಂದ ಬರ್ತಿರೋಂಥ ಅನುದಾನ ನಮಗೆ ಕಮ್ಮಿ. ಏನೋ ಒಂದು ಗ್ರಾಮ ಪಂಚಾಯತಿ ಸದಸ್ಯರಿಗೆ ವರ್ಷಕ್ಕೆ ಒಂದು ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ ಅಂತ ಅನುದಾನ ಹದಿನೈದು ಹಣಕಾಸಲ್ಲಿ ಬರುತ್ತೆ. ನಮ್ಗೆ ಇದರಿಂದ ಅಭಿವೃದ್ಧಿ ಮಾಡೋಕ್ಕೆ ಏನೂ ಆಗಲ್ಲ. ಹಾಗಾಗಿ ಜನ ನಮ್ಮ ಮೇಲೆ ತುಂಬ ನಿರೀಕ್ಷೆ ಇಟ್ಟಿರ್ತಾರೆ. ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯ ಇವನು ಹಾಗೆ ಮಾಡ್ಬೋದು, ಇದು ಮಾಡ್ಬೋದು, ರಸ್ತೆ ಬೇಕು ಅಂತ. ನಮ್ಮ ಕೈಯಲ್ಲಿ ಏನೂ ಮಾಡೋಕ್ಕಾಗಲ್ಲ. ವಾಸ್ತವವಾಗಿ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಈ ಅನುದಾನದಲ್ಲಿ ಎಪ್ಪತ್ತು ಸಾವಿರ ಎಂಬತ್ತು ಸಾವಿರದಲ್ಲಿ ಏನೂ ಮಾಡೋಕ್ಕಾಗಲ್ಲ.
ಮತ್ತು ಏನಾಗಿದೆ ಅಂದರೆ, ನಮ್ಮದು ಹೇಳಿದಾಗೆ ದೊಡ್ಡ ಪಂಚಾಯತಿ, ಸುಮಾರು ನಮ್ಮ ಹೋಬಳಿಗೆ ಇದು ಮುಖ್ಯ ಕೇಂದ್ರ. ಇಲ್ಲಿ ಸರ್ಕಾರಿ ಆಸ್ಪತ್ರೆಗಳು ಬರುತ್ತೆ, ಸರ್ಕಾರಿ ಕಚೇರಿಗಳೆಲ್ಲ, ತಾಲೂಕು ಕಚೇರಿ ಎಲ್ಲ ಸಣ್ಣ ಕಚೇರಿಗಳು ಇಲ್ಲೇ ಬರುತ್ತೆ.
ಹ್ಮ್ ಹ್ಮ್
ಸರ್ಕಾರಿ ಆಸ್ಪತ್ರೆ, ನಾಡ ಕಚೇರಿ, ಪ್ರಥಮ ದರ್ಜೆ ಕಾಲೇಜು, ಪಿ ಯು ಕಾಲೇಜು, ಹೀಗೆ ಒಂದು ನಾಲ್ಕು, ಸರ್ ಒಂದು ನಿಮಿಷ, ನಾಲ್ಕರಿಂದ ಐದಾರು ಕಚೇರಿಗಳು ಬರುತ್ತೆ. ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ನಾಲ್ಕೈದು ಪಂಚಾಯಿತಿ ನಮ್ಮ ರಿಪ್ಪನ್ಪೇಟೆ ವ್ಯಾಪ್ತಿಗೆ ಬರುತ್ತೆ.
ಹ್ಮ್
ಈಗ ನಾಲ್ಕೈದು ಪಂಚಾಯಿತಿಗಳ ರಿಪ್ಪನ್ಪೇಟೆ ವ್ಯಾಪ್ತಿಗೆ ಬರೋದ್ರಿಂದ
ಹ್ಮ್
ಈ ಬೇರೆ ಸಣ್ಣ ಸಣ್ಣ ಪಂಚಾಯಿತಿಗಳಲ್ಲಿ ಯಾವುದೂ ಅದರ ಜವಾಬ್ದಾರಿ, ಇಲ್ಲಿನ ಜವಾಬ್ದಾರಿ ಅವ್ರು ತಗೊಳ್ಳಲ್ಲ. ಎಲ್ಲ ಕಚೇರಿಗಳ ಜವಾಬ್ದಾರಿ ನಾವೇ ತಗೋಬೇಕು. ಅಲ್ಲಿ ಏನು ಮೂಲಭೂತ ಸೌಲಭ್ಯಗಳು ಏನೇನು ಬೇಕೋ ಅದನ್ನು ಪೂರ್ತಿ ರಿಪ್ಪನ್ಪೇಟೆ ಗ್ರಾಮ ಪಂಚಾಯತಿನೇ ಅದನ್ನು ನಿರ್ವಹಿಸಬೇಕಾಗಿದೆ.
ಹ್ಮ್ ಹ್ಮ್
ಹಾಗಾಗಿ ನಮಗೆ ಇದು ದೊಡ್ಡ ಸವಾಲು. ಸರ್ಕಾರದಿಂದ ಅನುದಾನ ಅಲ್ಲಿಗೆ ವ್ಯವಸ್ಥೆ ಪ್ರತ್ಯೇಕ ಬಂದು ಅದರದ್ದು ನಿರ್ವಹಣೆಗೆ ಸರ್ಕಾರಿ ಆಸ್ಪತ್ರೆ, ಪ್ರಾಥಮಿಕ ಆರೋಗ್ಯ ಕೇಂದ್ರ ರಿಪ್ಪನ್ಪೇಟೆಯಲ್ಲಿದೆ.
ಹ್ಮ್
ಅದು ಸಮುದಾಯ ಆರೋಗ್ಯ ಕೇಂದ್ರ ಆಗಿಲ್ಲ, ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲೇ ಇದೆ. ಸುಮಾರು ಮೂವತ್ತು ಸಾವಿರಕ್ಕಿಂತ ಹೆಚ್ಚು ಜನಸಂಖ್ಯೆ ಇದರ ವ್ಯಾಪ್ತಿಗೆ ಬರುತ್ತೆ. ಅದರ ಮೂಲಭೂತ ಸೌಲಭ್ಯಗಳನ್ನೆಲ್ಲ ನಮ್ಮ ರಿಪ್ಪನ್ಪೇಟೆ ಪಂಚಾಯತಿಯವರು ನೋಡ್ಕೋಬೇಕಾಗಿದೆ. ಅದು ನಮಗೆ ದೊಡ್ಡ ಸವಾಲು.
ಹ್ಮ್
ಅಲ್ಲಿ ಏನೇ ಇದ್ರೂ ಕೂಡ ನಾವು ಅದನ್ನು ಗಮನಿಸಬೇಕು. ಜನರಿಗೆ ಬೇಕಾಗಿದ್ರೆ ಮಾಡಲೇಬೇಕು, ಅನಿವಾರ್ಯ. ಆದರೆ ನಮಗೆ ಇರೋಂಥ ಅನುದಾನದಲ್ಲಿ ನಾವು ಅದನ್ನು ಮಾಡೋದು ನಮ್ಗೆ ಕಷ್ಟ. ಹೀಗೇನೆ ಪ್ರತಿಯೊಂದು ಕೂಡ ಈಗ ಪಿ ಡಬ್ಲ್ಯೂ ರಸ್ತೆಗಳು ನಾಲ್ಕು ರಸ್ತೆಗಳು ಬರುತ್ತೆ. ನಾಲ್ಕು ರಸ್ತೆಗಳಲ್ಲಿ ತುರ್ತು ನಿರ್ವಹಣೆ ಕೆಲವು ಟೈಮ್ ನಾವೇ ಮಾಡಬೇಕಾಗತ್ತೆ. ಪಿ ಡಬ್ಲ್ಯೂ ಡಿ ಅವರು ಸಮಯಕ್ಕೆ ಸರಿಯಾಗಿ ಬರಲ್ಲ. ಈ ಮಳೆಗಾಲದಲ್ಲಿ ವಿಶೇಷವಾಗಿ ಏನಾಗುತ್ತೆ ಅಂತ ಹೇಳಿದ್ರೆ, ಮಲೆನಾಡು ಭಾಗ ನಿಮ್ಗೆ ಗೊತ್ತಿದ್ದಾಗೆ ದೊಡ್ಡ ದೊಡ್ಡ ಮರಗಳು ರೋಡಿಗೆ ಅಡ್ಡಲಾಗ್ಬಿಡುತ್ತೆ ನಮ್ಮ ಪಟ್ಟಣ ವ್ಯಾಪ್ತಿನಲ್ಲಿ. ತಕ್ಷಣಕ್ಕೆ ಅದನ್ನು ತೆರವುಗೊಳಿಸಿ ರೋಡ್ ಬ್ಲಾಕನ್ನು ಕ್ಲಿಯರ್ ಮಾಡಬೇಕು.
ಹ್ಮ್
ಅದಕ್ಕೆ ಅವರು ಕೇಳಿದರೆ ಅವ್ರದ್ದು ಟೆಂಡರ್ ಆಗಿಲ್ಲ, ಮತ್ತೊಂದಾಗಿಲ್ಲ, ಅವರು ಏನೇನೋ ಕಾರಣಗಳು ಹೇಳ್ತಾರೆ.
ಹ್ಮ್
ಹಾಗಂತ ನಾವು ಸುಮ್ಮನೆ ಕೂರೋಕ್ಕಾಗಲ್ಲ. ತಕ್ಷಣಕ್ಕೆ ಹೋಗಬೇಕು, ರೋಡನ್ನು ತೆರವುಗೊಳಿಸ್ಬೇಕು, ಆ ಮರ ತೆರವುಗೊಳಿಸ್ಬೇಕು, ರೋಡನ್ನು ಟ್ರಾಫಿಕ್ ಕ್ಲಿಯರ್ ಮಾಡಿ ಬಿಡಬೇಕು. ಇಲ್ಲಾಂದರೆ ರಾಜ್ಯ ಹೆದ್ದಾರಿಗಳು ನಾಲ್ಕು ನಾಲ್ಕು ದಿಕ್ಕಿನಲ್ಲಿ ಇರೋದ್ರಿಂದ ಟ್ರಾಫಿಕ್ ತುಂಬ ಬ್ಲಾಕ್ ಆಗುತ್ತೆ. ಅದನ್ನು ನಾವು ಕ್ಲಿಯರ್ ಮಾಡೋಕ್ಕೋದ್ರೆ ಅದು ಪೂರ್ತಿ ಗ್ರಾಮ ಪಂಚಾಯತಿ ಹೊಣೆ ಹೊರಬೇಕಾಗಿದೆ. ಇದೆಲ್ಲ ಒಂಥರ ಸಣ್ಣ ಸಣ್ಣದು ಅನಿಸುತ್ತೆ, ಆದರೆ ನಮಗೆ ದೊಡ್ಡ ಸಮಸ್ಯೆ ಆಗಿದೆ.
ಸರ್, ತಮಗೆ ದೊಡ್ಡ ಸಮಸ್ಯೆನೇ ಹೌದು, ಒಪ್ಕೊಳ್ಳೋಣ. ಆದರೆ ಕೆಲವೊಂದು ಭಾಗಗಳಲ್ಲಿ ಕೆಲವೊಂದು ರೀತಿ ಚಿತ್ರಣ ಇರುತ್ತೆ. ಇವತ್ತು ಗ್ರಾಮ ಪಂಚಾಯಿತಿ ಅಂತಂದ್ರೆ ಜನರಿಗೆ ಸಿಗ್ತಕ್ಕಂಥ ಒಂದು ವ್ಯವಸ್ಥೆಯ ಒಂದು ಕಚೇರಿ ಅಂತಕ್ಕಂಥದ್ದನ್ನ ಹೇಳ್ತಾರೆ. ಅದರಲ್ಲಿ ಎಲ್ಲಾ ಇಲಾಖೆ ವರ್ಗದ ಯಾವುದೇ ಕೆಲಸ, ಎಮ್ ಎಲ್ ಎ ಅವ್ರದ್ದಾಗಿರ್ಬೋದು, ಎಂ ಪಿ ಆಗಿರ್ಬೋದು, ಪ್ರತಿ ಒಂದು ಜವಾಬ್ದಾರಿ ಇರುವಂಥ ಕೆಲಸಗಳನ್ನ ಕೇಳೋದಕ್ಕೆ ಪಂಚಾಯಿತಿ ಅಂತ ಭಾವಿಸ್ತಾರೆ ಜನ ಅಂತ ಹೇಳಿ. ಅಂಥ ವಿಚಾರಗಳಲ್ಲಿ ತಮ್ಗೆ ಹೇಗಾಗಿದೆ ಅನುಭವ?
ಈಗ ನೀವು ಹೇಳಿದಾಗೆ ಎಲ್ಲ ವಿಚಾರಗಳನ್ನು ಜನ ನಮ್ಮ ಮೇಲೆ ನಿರೀಕ್ಷೆ ಇಟ್ಕೊಂಡು ಇಲ್ಲಿ ಹೋದರೆ ನಮ್ಮ ಸಮಸ್ಯೆ ಬಗೆಹರಿಯುತ್ತೆ ಅಂತ ಇಲ್ಲಿಗೆ ಬರ್ತಾರೆ. ಬಂದಾಗ ನಮ್ಮ ಕೈಲಾದ ಮಟ್ಟಿಗೆ ಅವರ ಸಮಸ್ಯೆಗಳನ್ನು ನೀಗಿಸುವಂಥ ಪ್ರಯತ್ನ ನಾವು ಮಾಡ್ತೀವಿ.
ಹ್ಮ್
ನಮಗಿಂತ ಮೇಲ್ಮಟ್ಟದಲ್ಲಿ ಇದ್ದಾಗ ನಾವು ಅವರಿಗೆ ಸಲಹೆ ಕೊಟ್ಟು ಶಾಸಕರ ಕಚೇರಿಗೆ ಹೋಗ್ರಿ, ಶಾಸಕರಿಗೆ ಅರ್ಜಿ ಕೊಡಿ, ಶಾಸಕರಿಗೆ ಅವರ ಪಿ ಎ ಭೇಟಿ ಮಾಡಿ, ಇಲ್ಲ ಶಾಸಕರನ್ನ ಭೇಟಿ ಮಾಡಿ, ಅದಕ್ಕಿಂತ ಮೇಲ್ಮಟ್ಟದ ಯಾವುದೇ ಇದು ಈಗ ಸಂಸದರು ಇದ್ದರೆ ಅಲ್ಲಿ ಭೇಟಿ ಮಾಡಿ, ಈ ರೀತಿ ಅವರಿಗೆ ಸಲಹೆ ಕೊಟ್ಟು ನಮ್ಮ ವ್ಯಾಪ್ತಿ ಮೀರಿದಾಗ ಇಲ್ಲ ನಮ್ಮ ಕೈಯಲ್ಲಿ ಏನಾಗುತ್ತೆ ನಾವು ಅದನ್ನು ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ನಾವೇ ಅವ್ರನ್ನ ಅಲ್ಲಿ ಕಳಿಸೋ ವ್ಯವಸ್ಥೆ ಈ ಥರದ್ದೆಲ್ಲ ಮಾಡ್ತೀವಿ. ಸಣ್ಣ ಸಣ್ಣದು ಅವ್ರಿಗೇನೋ ತೊಂದರೆ ಇರುತ್ತೆ, ತಕ್ಷಣಕ್ಕೆ ಮನೆ ಬಿದ್ದೋಗಿರುತ್ತೆ, ಮನೆಗೆ ನೀರು ನುಗ್ಗಿರುತ್ತೆ, ಇದಕ್ಕೆ ತಕ್ಷಣ ನಾವೇನು ಮಾಡ್ಬೋದು, ನಮ್ಮ ವ್ಯಾಪ್ತಿನಲ್ಲಿ ನಾವೇನು ಮಾಡ್ಬೋದು, ಆ ರೀತಿಯಲ್ಲಿ ನಾವು ಅವ್ರಿಗೆ ಸರ್ಕಾರದ ಪರಿಹಾರ ನಂತರದಿಂದಲೇ ಬರ್ಬೋದು.
ಹ್ಮ್
ನಾವು ತಕ್ಷಣಕ್ಕೆ ಅವ್ರಿಗೆ ಏನು ಮಾಡ್ಬೋದು ಅದನ್ನು ಇಲ್ಲಿವರೆಗೂ ಮಾಡ್ತಾ ಇದ್ದೀವಿ.
ಸರ್, ಒಂದು ಗ್ರಾಮ ಪಂಚಾಯತಿ ವ್ಯವಸ್ಥೆಯಲ್ಲಿ ಇವತ್ತಂದ್ರೆ ಎಲ್ಲವೂ ಕೂಡ ಸಿಬ್ಬಂದಿಗಳು ಕಡ್ಡಾಯವಾಗಿ ಕೆಲವೊಂದು ಪ್ರದೇಶಗಳಲ್ಲಿ ಯಾರು ಕೂಡ ಇರಂಗಿಲ್ಲ, ಏನಾದ್ರು ಕೆಲಸ ಇದ್ರೆ ಬಂದು ಹೋಗ್ತಕ್ಕಂಥದ್ದು. ನಿಮ್ಮ ಪ್ರದೇಶದಲ್ಲಿ ಹಾಗಲ್ಲ ಅಂತಕ್ಕಂಥ ಕೇಳಿದ್ದೀನಿ. ಅದು ಎಷ್ಟು ಪ್ರಮಾಣದಲ್ಲಿ ಇವತ್ತು ಕೆಲಸಗಳನ್ನ ಮಾಡ್ತೀರಾ, ಸಿಬ್ಬಂದಿ ಆಗಿರ್ಬೋದು ಸದಸ್ಯರಾಗಿರ್ಬೋದು?
ನಮ್ಮಲ್ಲೀಗ ಪಿ ಡಿ ಒ ಅವರು ರಿಪ್ಪನ್ಪೇಟೆನಲ್ಲೇ ವಾಸ್ತವ್ಯ, ಕಾರ್ಯದರ್ಶಿಗಳು ರಿಪ್ಪನ್ಪೇಟೆನಲ್ಲೇ ವಾಸ್ತವ್ಯ, ಎಲ್ಲ ಸಿಬ್ಬಂದಿಗಳು ಕೂಡ ಸ್ಥಳೀಯವಾಗಿ ವಾಸ್ತವ್ಯ ಇರೋದ್ರಿಂದ ನಮ್ಗೆ ಯಾವುದೇ ಸಮಸ್ಯೆ ಆಗ್ತಿಲ್ಲ. ರಾತ್ರಿ ಆದರೂ ಕೂಡ ಹೋಗ ತಕ್ಷಣಕ್ಕೆ ನಾವು ಸ್ಪಂದಿಸೋಂಥ ಕೆಲಸ ಆಗ್ತಿದೆ. ಸದಸ್ಯರು ಕೂಡ ಅಷ್ಟೇ, ಎಲ್ಲರೂ ಹೆಚ್ಚಿನ ಹೆಚ್ಚಿನ ಪಕ್ಷ ಎಲ್ಲರೂ ಕೂಡ ಏನೇ ಸಮಸ್ಯೆಗಳಿದ್ರು ಕೂಡ ಬರ್ತಾರೆ, ಸ್ಥಳದಲ್ಲಿ ನಿಂತು ಆ ಸಮಸ್ಯೆಯನ್ನು ಬಗೆಹರಿಸುವಂಥದ್ದು ಎಲ್ಲದನ್ನೂ ಕೂಡ. ಈಗ ಮಳೆಗಾಲದಲ್ಲಂತೂ ಎಲ್ಲರೂ ಕೂಡ ತುಂಬ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ.
ಸರ್, ಮಳೆಗಾಲ ಬಂತಂದ್ರೆ ಏನೆಲ್ಲ ಸಮಸ್ಯೆಗಳು? ಈ ಮರಗಳದಷ್ಟೇ ಸಮಸ್ಯೆನ, ವಿದ್ಯುತ್ ಸಮಸ್ಯೆ ಅಷ್ಟನ್ನ, ಬೇರೆ ಇನ್ನಿತರ ಸಮಸ್ಯೆಗಳು ಕೂಡ ಎದುರಾಗುತ್ತಾ ಹೇಗೆ?
ಮಳೆಗಾಲದಲ್ಲಿ ನಮಗೆ ಇಲ್ಲಿ ಮರ, ರಸ್ತೆ ಮೇಲೆ ಮರ ಬೀಳೋದು ಒಂದು ಸಮಸ್ಯೆ. ಇನ್ನೊಂದು ಕೆಲವು ಭಾಗದಲ್ಲಿ ನೀರಿನ ಸಮಸ್ಯೆ ಆಗುತ್ತೆ. ಈಗ ಏನಾಗಿದೆ ಅಂತ ಹೇಳಿದ್ರೆ, ಮುಂಚೆ ಹದಿನೈದು ವರ್ಷದ ಹಿಂದೆ ಹತ್ತು ಹದಿನೈದು ವರ್ಷದ ಹಿಂದೆ ಅಡಿಕೆ ತೋಟಗಳಿರ್ಬೋದು, ಕೃಷಿ ಜಮೀನುಗಳು ಕಮ್ಮಿ ಇತ್ತು. ಅವಾಗ ನೀರು ಮಳೆ ಜೋರಾಗಿ ಮಳೆ ಬಂದಾಗ ಎಲ್ಲಿ ಬೇಕಲ್ಲಿ ನೀರು ಹೋಗ್ತಿತ್ತು, ಅದ್ರ ಪಾಡಿಗೆ ಅದು ಹೋಗ್ತಾ ಇತ್ತು. ಈಗ ಹಾಗಲ್ಲ, ಎಲ್ಲ ಕಡೆನೂ ಜನ ಇದು ಮಾಡಿಬಿಟ್ಟು ಲೇಔಟ್ಗಳಿರ್ಬೋದು,
ಹ್ಮ್ ಹ್ಮ್
ಅಡಿಕೆ ತೋಟಗಳಿರ್ಬೋದು, ಈ ಥರ ಜನವಸತಿ ಪ್ರದೇಶಗಳು ಹೆಚ್ಚಾಗಿದ್ದು ನೀರು ಹೋಗಲಿಕ್ಕೆ ಸಮರ್ಪಕವಾಗಿ ಒಂದಷ್ಟೇ ಜಾಗದಲ್ಲಿ, ಸೀಮಿತ ಜಾಗದಲ್ಲಿ ನೀರು ಹೋಗ್ಬೇಕೀಗ. ಹಾಗಾಗಿ ಮಳೆ ಬಂದಾಗ, ದೊಡ್ಡ ದೊಡ್ಡ ಮಳೆ ಬಂದಾಗ ಸ್ವಲ್ಪ ಕೆಲವು ಕಡೆ ನೀರಿನ ಸಮಸ್ಯೆ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ನಮಗೆ ಏನಾಗಿದೆ ಅಂದರೆ ಕೆಲವು ಕಡೆ ಕಾಲುವೆಗಳ ನಿರ್ಮಾಣ ಆಗಬೇಕಿನ್ನು, ಅದಕ್ಕೆ ಅನುದಾನಕ್ಕಾಗಿ ಕಾಯ್ತಾ ಇದೀವಿ ನಾವು.
ಹ್ಮ್ ಹ್ಮ್
ಅನುದಾನ ಸಮರ್ಪಕವಾಗಿ ಬಂದರೆ ಕೆಲವು ಕಡೆ ಈಗ ನಾವೇನು ಒಂದಷ್ಟು ಪಾಯಿಂಟ್ ಔಟ್ ಮಾಡಿದ್ದೀವಿ, ಅದೆಲ್ಲ ಸರಿಯಾದ ಕಾಲುವೆಗಳಾದರೆ ಜನವಸತಿ ಪ್ರದೇಶಕ್ಕೆ ನೀರು ನುಗ್ಗೋದು ಇಲ್ಲಿವರೆಗೆ ಅಂತ ದೊಡ್ಡ ಸಮಸ್ಯೆ ಆಗಿಲ್ಲ, ಸಣ್ಣ ಪುಟ್ಟ ಸಮಸ್ಯೆ, ಅದನ್ನು ಕೂಡ ನಾವು ಸಮರ್ಥವಾಗಿ ನಿಭಾಯಿಸ್ಬೋದು ಅನ್ನೋದು ನನ್ನ ಅಭಿಪ್ರಾಯ.
ಸರ್, ಈಗ ನಿಮ್ಮ ಭಾಗದಲ್ಲಿ ಇವತ್ತು ಕೆಲವೊಂದಿಷ್ಟು ಭಾಗಗಳಲ್ಲಿ ನಾನು ನೋಡಿದಾಗ ಏನಂತಂದ್ರೆ ಶಿಕ್ಷಣಕ್ಕೆ ಶಾಲೆಗಳ ವ್ಯವಸ್ಥೆ ಆಗಿರ್ಬೋದು, ಇನ್ನು ಬೇರೆ ಬೇರೆ ಇಲಾಖೆ ಸಂಬಂಧಪಟ್ಟಂತ ಕೂಡ ತಾವು ಕೆಲಸ ಮಾಡ್ತಾ ಇದ್ದೀರಿ ಅಂತ ಹೇಳಿ ಪ್ರತ್ಯೇಕವಾಗಿ ಹೇಳೋದಾಗಿದ್ದಲ್ಲಿ ಶಿಕ್ಷಣ ಸಂಬಂಧಿಸಿದ ಹಾಗೆ ಯಾವ ರೀತಿ ಕಾಳಜಿ ವಹಿಸ್ತೀರಿ ಶಾಲೆಗಳ ಅಭಿವೃದ್ಧಿಗೆ?
ವಿಶೇಷವಾಗಿ ಈಗ ನಮ್ಮ ರಿಪ್ಪನ್ಪೇಟೆನಲ್ಲಿ ಅಂಗನವಾಡಿಯಿಂದ ಹಿಡಿದುಕೊಂಡು ಪ್ರಥಮ ದರ್ಜೆ ಕಾಲೇಜುವರೆಗೂ ಇದೆ. ಈ ಎಲ್ಲ ಶಿಕ್ಷಣ ಸಂಸ್ಥೆಗಳಲ್ಲಿ ಖಾಸಗಿ ಶಿಕ್ಷಣ ಶಿಕ್ಷಣ ಸಂಸ್ಥೆಗಳು ಒಂದೆರಡು ಮೂರಿದೆ.
ಹ್ಮ್
ಅದನ್ನು ಹೊರತುಪಡಿಸಿ ಸರ್ಕಾರಿ ಶಿಕ್ಷಣ ಸಂಸ್ಥೆಗಳಲ್ಲಿ ಏನು ನಮಗೆ ಅವರು ತಕ್ಷಣಕ್ಕೆ ಏನು ಕೇಳ್ತಾರೆ ಯಾವುದನ್ನು ಕೂಡ ಗ್ರಾಮ ಪಂಚಾಯತಿಯಿಂದ ನಾವು ಇಲ್ಲ ಅನ್ನಲ್ಲ. ಯಾವ್ದಾದ್ರು ಅನುದಾನದಲ್ಲಿ ಹೊಂದಾಣಿಕೆ ಮಾಡಿಬಿಟ್ಟು ಅವರಿಗೆ ನಾವು ಆ ವ್ಯವಸ್ಥೆಯನ್ನು ಮಾಡಿಕೊಡ್ತಾ ಇದ್ದೀವಿ. ವಿಶೇಷವಾಗಿ ಮಕ್ಕಳಿಗೆ ಸರಿಯಾದ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಸರಿಯಾದ ಶಿಕ್ಷಣ ಸಿಗಬೇಕು ಅನ್ನೋದು ನಮ್ಮ ಉದ್ದೇಶ. ಖಾಸಗಿ ಶಾಲೆಯಲ್ಲಿ ಅವರು ಶಿ ಅವರ ಆಡಳಿತ ವರ್ಗದವರು ಎಲ್ಲ ವ್ಯವಸ್ಥೆ ಮಾಡಿರ್ತಾರೆ. ಆದರೆ ಸರ್ಕಾರಿ ಶಾಲೆಗಳಲ್ಲಿ ಸಾಕಷ್ಟು ವ್ಯವಸ್ಥೆಗಳು ಇನ್ನೂ ಕೂಡ ಮೂಲ ಸೌಲಭ್ಯಗಳ ಕೊರತೆ ಇದೆ. ಅದನ್ನು ನಾವು ಗ್ರಾಮ ಪಂಚಾಯತಿಂದ ಏನೇನು ಸಾಧ್ಯ ಇದೆ, ಈಗ ಇಲ್ಲಿ ಪಕ್ಕದಲ್ಲೇ ಒಂದು ಶಾಲೆ ಇದೆ, ಸ್ಟೇಷನ್ ಪಕ್ಕದಲ್ಲಿ, ಅವರಿಗೆ ಬಿಸಿ ಊಟಕ್ಕೆ ಅಡುಗೆ ಮನೆ ಇರಲಿಲ್ಲ, ಹಳೆಯ ತುಂಬ ಹಿಂದೆ ಮಾಡಿದ ಅಡುಗೆ ಮನೆ ಸೋರ್ತಾ ಇತ್ತು.
ಹ್ಮ್
ಈಗ ನಾವು ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಅದನ್ನು ಇಟ್ಕೊಂಡ್ಬಿಟ್ಟು ಈಗ ಅದರ ಕಾಮಗಾರಿ ನಡೀತಾ ಇದೆ. ಅದು ಇನ್ನೊಂದು ಈಗ ಮಳೆ ಮುಗಿತಿದ್ದಂಗೆ ಕಾಮಗಾರಿ ಪೂರ್ಣಗೊಳ್ಳುತ್ತೆ, ಅದರ ಸೇವೆಗೆ ಸಿದ್ಧ ಆಗತ್ತೆ.
ಹ್ಮ್
ಈ ರೀತಿ ಎಲ್ಲ ಶಾಲೆಗಳಲ್ಲೂ ಕೂಡ ಮೊನ್ನೆ ಹೈಸ್ಕೂಲಲ್ಲಿ ಒಂದು ಶೌಚಾಲಯ, ಅದು ಮೊನ್ನೆ ಅಷ್ಟೇ ಮಕ್ಕಳಿಗೆ ಲಭ್ಯ ಉಪಯೋಗಕ್ಕೆ ಲಭ್ಯ ಆಗಿದೆ. ಅದು ಕೂಡ ಕಳೆದ ಸಾಲಿ ಇಟ್ಟಂಥ ಹಣದಲ್ಲಿ ಅದು ಪೂರ್ಣಗೊಂಡಿದೆ. ಪ್ರಥಮ ದರ್ಜೆ ಕಾಲೇಜಲ್ಲಿ ಮಳೆ ಕೊಯ್ಲಿಗೆ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ. ಸರ್ಕಾರಿ ಪಿ ಯು ಕಾಲೇಜಲ್ಲಿ ಶಾಶ್ವತ ಧ್ವಜಸ್ತಂಭ ಇರಲಿಲ್ಲ, ಅಲ್ಲಿ ಆ ಧ್ವಜಸ್ತಂಭನ ಗ್ರಾಮ ಪಂಚಾಯತಿ ವತಿಯಿಂದ ಮಾಡಿಕೊಟ್ಟಿದ್ದೀವಿ. ಇದು ಇದ್ರ ಜೊತೆಗೆ ಸಣ್ಣ ಸಣ್ಣದು ಅವ್ರು ಏನು ಕೇಳ್ತಾರೆ, ಮಳೆ ಬರುತ್ತೆ, ಸೋರ್ತಾ ಇದೆ, ಇದೆಲ್ಲದಕ್ಕೂ ಕೂಡ ಗ್ರಾಮ ಪಂಚಾಯತಿನೇ ತಕ್ಷಣ ಸ್ಪಂದಿಸ್ತಾ ಇದ್ದೀವಿ, ಮಾಡಿಕೊಡ್ತಾ ಇದ್ದೀವಿ.
ಹ್ಮ್ ಸರ್, ಅಭಿವೃದ್ಧಿ ಅಂತಕ್ಕಂಥ ಶಬ್ದ ಬಂದರೆ ಗ್ರಾಮ ಪಂಚಾಯತಿ ಯಾವ್ಯಾವ ಯೋಜನೆಗಳನ್ನ ಬಳಸ್ಕೊಂಡ್ಬಿಟ್ಟು ಕೆಲಸಗಳನ್ನ ಮಾಡಬೇಕಾಗುತ್ತೆ?
ವಿಶೇಷವಾಗಿ ಗ್ರಾಮ ಪಂಚಾಯತಿಗೆ ನಮಗೆ ಅಭಿವೃದ್ಧಿ ಅನ್ನೋ ವಿಚಾರ ಬಂದಾಗ ನಮಗೆ ನಮ್ಮ, ಯಾಕಂದರೆ ಇದು ಗ್ರಾಮ ಪಂಚಾಯತಿ ಆಗಿದ್ರಿಂದ ನಮಗೆ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ನಮಗೆ ದೊಡ್ಡ ಆಶಾಕಿರಣ. ಸಾಕಷ್ಟು ಜನರಿಗೆ ಬೇಕಾಗಿದ್ದು ನಮಗೆ ಹದಿನೈದು ಹಣಕಾಸಲ್ಲಿ ಬರೋ ದುಡ್ಡಲ್ಲಿ ನಾವು ಮಾಡೋಕ್ಕೆ ಆಗಲ್ಲ. ಅದನ್ನು ಕೆಲವೊಂದು ಸಾಕಷ್ಟು ಜನರಿಗೆ ವೈಯಕ್ತಿಕವಾಗಿರ್ಬೋದು, ಅವರಿಗೆ ಅಡಿಕೆ ತೋಟ, ಈ ಜಾನುವಾರು ಕೊಟ್ಟಿಗೆ, ಈ ಥರ ವೈಯಕ್ತಿಕ ಅನುದಾನಗಳನ್ನು ಅದ್ರಲ್ಲಿ ನಮ್ಗೆ ಕೊಡೋಕ್ಕೆ ಹೆಚ್ಚಿಗೆ ಸಾಧ್ಯ ಆಗ್ತಾ ಇದೆ. ಮತ್ತು ಅದನ್ನು ನಾವು ಈಗ ಕಾಲುವೆಗಳು, ಕೆರೆ ಕಾಲುವೆಗಳು, ಕೆರೆ ಹೂಳೆತ್ತೋದು, ಇದೆಲ್ಲದನ್ನು ಕೂಡ ನಾವು ಅದರಲ್ಲೇ ಹೆಚ್ಚು ಮಾಡ್ತಾ ಇದ್ದೀವಿ. ಅದು ನಮ್ಗೆ ತುಂಬ ಅನುಕೂಲ ಆಗ್ತಾ ಇದೆ.
ಸರ್, ಇಲ್ಲಿನ ಜನ ಇವೆಲ್ಲ ಕೆಲಸಗಳನ್ನ ಮಾಡೋದಕ್ಕೂ ಸಹಕಾರ ಬೇಕು. ಜನರು ಯಾವ ರೀತಿ ಸಹಕರಿಸ್ತಾರೆ, ಸೌಲಭ್ಯಗಳು ಯಾವ ರೀತಿ ಬಳಸ್ಕೊಳ್ತಾರೆ, ಜನರ ಜೊತೆ ಇವತ್ತು ನಿಮ್ಮ ಪಂಚಾಯತಿ ಯಾವ ರೀತಿ ಕಮ್ಯುನಿಕೇಷನ್ ಇದೆ?
ಜನ ಏನು ಜನ ಜನರ ನಿರೀಕ್ಷೆ ತುಂಬ ಇದೆ ಸರ್. ನಾವು ಫಸ್ಟಿಗೆ ಹೇಳಿದಾಗೆ ಅವ್ರಿಗೆ ಗ್ರಾಮ ಪಂಚಾಯತಿ ಅಂದ ಕೂಡಲೇ ಎಲ್ಲದನ್ನೂ ಮಾಡಿಬಿಡ್ತಾರೆ ಅಂತ. ಆದರೆ ನಮ್ಮ ನಮ್ಮ ವ್ಯಾಪ್ತಿಯಲ್ಲಿ ನಾವು ಏನು ಮಾಡ್ಬೋದು ಎಲ್ಲವನ್ನೂ ಕೂಡ ನಾವು ಬಂದಿರೋ ಅನುದಾನನ ಸಮರ್ಪಕವಾಗಿ ಬಳಕೆ ಮಾಡ್ತಾ ಇದ್ದೀವಿ. ಜನ ಕೂಡ ಸ್ಪಂದಿಸ್ತಾ ಇದ್ದಾರೆ. ಕೆಲವೊಂದು ಸರಿ ಅವ್ರು ತೃಪ್ತಿ ಆಗಿಲ್ಲ ಅಂತ ಹೇಳಿದ್ರೆ ಅದು ಸಾಕಾಗಿಲ್ಲ ಅಂತ ಕೇಳ್ತಾರೆ. ಆದರೆ ನಾವು ಅಸಹಾಯಕರಾಗಿ ಅವರಿಗೆ ಆ ಟೈಮಲ್ಲಿ ಸಮಾಧಾನ ಮಾಡಿ ನಮ್ಮ ವ್ಯಾಪ್ತಿನಲ್ಲಿ ಇಷ್ಟೇ ಅಪ್ಪ ಮಾಡೋಕ್ಕಾಗ್ತಾ ಇರೋದು. ಮುಂದಿಂದು ನೋಡೋಣ, ಶಾಸಕರು ಇರ್ಬೋದು, ಬೇರೆ ಈಗ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಇಲ್ಲದೇ ಇರೋದು ಕೂಡ ನಮಗೆ ಒಂದು ಚುನಾವಣೆ ಆಗಿ ಅದಕ್ಕೆ ಸಂಬಂಧಪಟ್ಟ ಸದಸ್ಯರು ಇಲ್ಲದೆ ಇರೋದು ಕೂಡ ನಮಗೊಂದು ಹಿನ್ನಡೆ ಅಂತ ನಾವು ಭಾವಿಸ್ತೀವಿ. ಯಾಕೆಂದರೆ ಕೆಲವೊಂದು ಅವೆರಡೂ ಇದ್ದಿದ್ರೆ ನಮಗೆ ಬರೋ ಸ್ವಲ್ಪ ಹೊರೆ ಕಮ್ಮಿ ಆಗ್ತಾ ಇತ್ತು ಗ್ರಾಮ ಪಂಚಾಯತಿಗೆ. ಈಗ ಅದಿಲ್ಲದೆ ಇರೋದು ನಮ್ಗೆ ಸ್ವಲ್ಪ ಹಿನ್ನಡೆ ಅಂತ ನನ್ನ ಭಾವನೆ.
ಸರ್, ಈ ಸಮಯ ಅಧ್ಯಕ್ಷರಿಲ್ಲ, ಅಧ್ಯಕ್ಷರ ಬಗ್ಗೆ ಏನು ಮಾತಾಡ್ಬೋದು ತಾವು?
ಅಧ್ಯಕ್ಷರು ತುಂಬ ಆ್ಯಕ್ಟಿವ್ ಇದ್ದಾರೆ, ಯಾವುದೇ ಹೇಳಿದ್ರು ಕೂಡಲೇ ಸ್ಪಂದಿಸ್ತಾರೆ ಎಲ್ಲ ಒಟ್ಟಾಗಿ. ಯಾಕೆಂದರೆ ಇಲ್ಲಿ ಕಾಂಗ್ರೆಸ್ಸು ಬಿ ಜೆ ಪಿ ಎರಡೂ ಕೂಡ ಸಮ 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 ಅಂದರೆ ಬೆಂಬಲಿತ ಸದಸ್ಯರು ಸಮ ಸಮ ಇದೀವಿ ನಾವು ಇಪ್ಪತ್ತೊಂದು ಜನರಲ್ಲಿ. ಎರಡೂ ಕೂಡ ಇಲ್ಲಿ ಪಕ್ಷಾತೀತವಾಗಿ ಊರಿನ ಅಭಿವೃದ್ಧಿಗೆ ಎಲ್ಲರೂ ಹೊಂದ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ.
ಸರ್, ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಯ ಜನಕ್ಕೂ ಹಾಗೂ ನಾಡಿನ ಜನತೆಗೆ ನಿಮ್ಮ ಪಂಚಾಯತಿ ಕಡೆಯಿಂದ ಏನು ಮೆಸೇಜ್ ಕೊಡೋಕೆ ಇಷ್ಟಪಡ್ಬೋದು?
ಗ್ರಾಮ ಪಂಚಾಯತಿ ಕಡೆಯಿಂದ ಮತ್ತು ವೈಯಕ್ತಿಕವಾಗಿ ನನ್ನ ಕಡೆಯಿಂದ ನಾನು ಹೇಳೋದು ಅಂತ ಹೇಳಿದ್ರೆ, ನಾನು ಮೊದಲೇ ಹೇಳಿದಾಗೆ ಸರ್ಕಾರ ಏನಾದರೂ ಮಾಡ್ಬೋದು, ಎಲ್ಲದೂ ಕೂಡ ಸರ್ಕಾರ ಸರ್ಕಾರದ ಮೇಲೆ ನಾವು ಆಡಳಿತದ ಮೇಲೆ ನಾವು ಡಿಪೆಂಡ್ ಆಗದೇನೆ ನಾವು ಕೂಡ ಅವರಿಗೆ ಸಹಕಾರ, ಆಡಳಿತ ಕೂಡ ನಾವು ಸಹಕಾರ ಕೊಡಬೇಕು ಅಂತ. ನಾನಾಗಲೇ ಹೇಳಿದಾಗೆ ಕಸದ ವಿಚಾರದಲ್ಲಿ ಅದೊಂದೇ ನಾನು ಹೆಚ್ಚು ಗಮನ ಕೊಡ್ತಾ ಇರೋದು ಅದೊಂದೇ. ಜನ ಜನರ ಸ್ಪಂದನೆ ಸಾಕಾಗ್ತಿಲ್ಲ. ಮೊದಲು ಈಗ ಡೆಂಗ್ಯೂ ಡೆಂಗ್ಯೂಯಿಂದ ಸಾಕಷ್ಟು ಸಮಸ್ಯೆ ಆಗಿದೆ. ಮನೆ ಬಾಗಿಲಲ್ಲಿ ನೀರು ನಿಲ್ತಾ ಇದೆ ಅನ್ನೋದು, ನೀರು ನಿಂತಾಗ ಏನಾಗ್ತಿದೆ, ಡೆಂಗ್ಯೂನಲ್ಲಿ ನಮ್ಮಲ್ಲೇ ತುಂಬ ಅಮೂಲ್ಯವಾದ ಜೀವಗಳನ್ನು ನಾವು ಕಳ್ಕೊಂಡಿದ್ದೀವಿ ಇಲ್ಲಿ ನಮ್ಮಲ್ಲಿ ಕೂಡ. ಅದಕ್ಕೆ ಸ್ವಚ್ಛತೆಯನ್ನು ಕಾಪಾಡ್ಕೋಬೇಕು ಮೊದಲು. ಅವ್ರ ಮನೆ ಇರ್ಬೋದು, ಎದುರುಗಡೆ ರಸ್ತೆ ಇರ್ಬೋದು, ಸುತ್ತಮುತ್ತಲ ವಾತಾವರಣ ಇರ್ಬೋದು. ಬರೀ ಆಡಳಿತದ ಮೇಲೆ ಅವರು ಡಿಪೆಂಡ್ ಆಗದೆ ಅವರು ಕೂಡ ಜಾಗೃತಿ ಆದಾಗ ನಮ್ಮ ವಾತಾವರಣ ಸ್ವಚ್ಛತೆ ಇದ್ದಾಗ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ನಮ್ಮ ಪರಿಸರನೂ ಚೆನ್ನಾಗಿರುತ್ತೆ, ನಮ್ಮ ಊರು ಚೆನ್ನಾಗಿರುತ್ತೆ. ಅದಕ್ಕೆಲ್ಲರೂ ಕೈ ಜೋಡಿಸ್ಬೇಕು ಅಂತ.
ಓಕೆ ಸರ್, ತುಂಬ ಧನ್ಯವಾದಗಳು ಸರ್.